ಇವತ್ತು ಹಬ್ಬ ಹರಿದಿನಗಳು ಬರ್ತವೆ ನಮ್ಮ ಭಾರತ ದೇಶದಲ್ಲಿ. ನಮ್ಮ ದೇಶ ಭಾರತ ದೇಶ ಹಬ್ಬ ಹರಿದಿನಗಳ ದೇಶ. ಹಬ್ಬ ಯಾರು ಮಾಡ್ತಾರ್ರಿ? ಹೋಳಿಗೆ ಯಾರು ಮಾಡ್ತಾರೆ? ಕಡುಬು ಯಾರು ಮಾಡ್ತಾರೆ? ಕಟ್ಟಿನ ಸಾರು ಯಾರು ಮಾಡ್ತಾರೆ? ಊಟ ಯಾರು ಮಾಡ್ತಾರೆ? ನೀವು ನನ್ ಹೋಗೋವರೆಗೂ ಮತ್ ನನ್ ಗಾಡಿಗೆಲ್ಲಾದ್ರೂ ನಿಲ್ಲಿಸಿ ಕಲ್ಲು ಒಗಿಸಿ. ಬೆಳಗ್ಗೆ ಮನೆಯಲ್ಲಿ ಎಲ್ಲರ್ಕಿನ್ನ ಮೊದ್ಲು ಯಾರು ಹೇಳ್ತೀರಿ? ಅಮ್ಮಾಜಿ ಯಾರು ಹೇಳ್ತೀರಿ? ಅವ್ರು ಹೇಳ್ತಾರ, ನೀವ್ ಹೇಳ್ತೀರ? ನೀವ್ ಹೇಳ್ತೀರಿ. ರಾತ್ರಿ ಎಲ್ಲರ್ಕಿನ್ನ ಮೊದ್ಲು ಯಾರು ಮಲಗ್ತೀರಿ? ಬೆಳಗ್ಗೆ ನೀವು ಲಘು ಎದ್ದಿರ್ತೀರಿ, ನೀವ್ ಯಾಕೆ ಮಲಗೋದಿಲ್ಲ ರಾತ್ರಿ? ಯಾಕೆ ಅಂದ್ರೆ ಅಮ್ಮಾಜಿ, ನಮ್ಮ ಅವ್ವ ನನಗ್ ಜವಾಬ್ದಾರಿ ಕೊಟ್ಟು ಹೋಗ್ಬಿಟ್ಟಾಳ. ಗ್ಯಾಸ್ ಬಂದ್ ಆಗೈತಿಲ್ಲ ನೋಡು, ಕರೆಂಟ್ ಬಂದ್ ಮಾಡಿದಾರಿಲ್ಲ ನೋಡು, ಟಿವಿ ಬಟನ್ ಬಂದ್ ಆಗೈತಿಲ್ಲ ನೋಡು, ಮೊಬೈಲ್ ಚಾರ್ಜಿಂಗ್ ಹಾಕ್ಯಾರಿಲ್ಲ ನೋಡು, ಬಾತ್ರೂಮ್ದಾಗ ಏನಾರ ಗೀಸರ್ ಬಟನ್ ಹಚ್ಚಿದ್ ಹಂಗ ಬಿಟ್ಟಾರೇನ ನಮ್ಮ ಮಕ್ಕಳು ನೋಡು, ಇದನ್ನೆಲ್ಲ ನಮಗ್ ಮೊದಲಿಂದನೇ ತುಂಬಿ ಬಿಟ್ಟಿದ್ದಾರೆ. ಹಿಂಗಾಗಿ ಆ ಜವಾಬ್ದಾರಿ ಇವತ್ತು ಏನಾಗ್ಬಿಟ್ಟಿದೆ ನಮಗೆ, ಅವ್ರ ಮಲ್ಕೋಕಿನ್ನ ಮೊದ್ಲು ನಾವು ಮಲ್ಕೋದೇ ಇಲ್ಲ. ಅವ್ರು ಮಲ್ಗಿದ್ಮೇಲೆ ಎಲ್ಲಾ ಚೆಕ್ ಮಾಡಿ ನಮ್ಗ್ ಸಮಾಧಾನ ಆದ್ಮೇಲೆ ಮುಚ್ಚಿ ಕಡೆ ಬಾಗ್ಲ ಹಾಕೈತಿಲ್ಲೋ ಹಿತ್ತಲ ಕಡೆ ಬಾಗ್ಲ ಹಾಕೈತಿಲ್ಲೋ ನೋಡ್ಕ್ಯಾರ ಆಮೇಲೆ ಮಲಗ್ತೀವಿ. ಕೋಳಿ ಕೂಗೋಕಿನ್ನ ಮೊದ್ಲು ಮತ್ತೆ ಹೇಳು. ನಮ್ಮ ಸಂಸ್ಕೃತಿ ಎಲ್ಲಿಂದ ಶುರು ಆಗುತ್ತೆ? ಮಹಿಳೆಯರು ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳ್ಕೊಂಡ್ ಇವತ್ತಿ ಪಟ್ಟ ಹಚ್ಚಿ ದೇವ್ರ ಮನಿ ದೀಪ ಹಚ್ಚಿ ಹೊರಗಡೆ ಕಸ ಗುಡಿಸಿ ರಂಗೋಲಿ ಹಾಕೋದ್ರಿಂದ ನಮ್ಮ ಮಹಿಳೆಯರ ಸಂಸ್ಕೃತಿ ಶುರು ಆಗುತ್ತೆ. ಹಬ್ಬ ಹರಿದಿನ ಇರಬಹುದು, ತಾಯಿ ಮಕ್ಕಳಿಗೆ ಹೇಳ್ಕೊಡುವಂತ ಸಂಸ್ಕೃತಿ ಇರಬಹುದು, ಅಜ್ಜಿ ಮೊಮ್ಮಕ್ಕಳಿಗೆ ಹೇಳ್ಕೊಡುವಂತ ಸಂಸ್ಕೃತಿ ಇರಬಹುದು. ಪ್ರತಿಯೊಂದು ಘಟ್ಟದಲ್ಲಿ ಇವತ್ತು ಭಾರತ ದೇಶದ ಸಂಸ್ಕೃತಿಯನ್ನ ಇಡೀ ವಿಶ್ವಾದ್ಯಂತ ಪ್ರಸಿದ್ಧಿ ಮಾಡಿದ್ದು ಯಾರಾದ್ರೂ ಇದ್ರೆ ಅದು ಮಹಿಳೆ. ಅದು ಬಿಜಾಪುರ ಮಹಿಳೆ ಆಗಿರ್ಬೋದು, ಅದು ಬೆಳಗಾವಿ ಮಹಿಳೆ ಆಗಿರ್ಬೋದು.